બંધુગો સિજ્જુનની જય સેવાલાલ હર શિવકુમાર વાતે કરો છું કાંઈ આજે વિડીયો બનાવી કાંઈ કારણ કે તો બંધુગળો તો હું માલમ સહ આપણે કાંઈ સારી જિલ્લા જિલ્લામાં હોરાટો કરતાણી ને રાજ્યમટામાં હોરાટા કરતા આજે સરકારના ಕೆಲವು ಗಡುವು ದಿನ ಅದನ್ನ ಅಪ್ಣಗೊ ಎರಡನೇ ಬಾರಿ ಸಮೀಕ್ಷೆ ಕರೇನು ಅವಕಾಶ ದಿನಿ ಸರ್ ತಮ್ಮ ಸೇನು ಸಮೀಕ್ಷೆ ಮಾ ಕೆಲವೊಂದು ಆಪ್ಷನ್ಸ್ ತಮ್ಮ ತಾಂಡೆನ ಅದನ್ನ ಕಡ್ಡಾಯವಾಗಿ ತಮ್ಮ ಸಮೀಕ್ಷೆ ಕುಣಿತು ಏಕ ವ್ಯಕ್ತಿಗಳು ಜರ ಜರ ಜಾಂಡೆ ಮಾತ್ರೇನು ಜವಾಬ್ದಾರಿ ತಾಣಿ ತಮ್ಮ ಸಮೀಕ್ಷೆ ಕರ್ನಾಕ್ಷೆ ಮಾನ್ ಪೂಜ್ಲೇ ಸಹ ಕ್ವಶನ್ ನಂಬರ್ ಪ್ರಶ್ನೆ ಸಂಖ್ಯೆ ಒಂಬತ್ತು ಜಾತಿ ಕುಣಿಸ್ಕರನ್ ಸರ್ ಹತ್ತು ಜಗೋ ಉಪಜಾತಿ ಕುಣಿಸ್ಕರ ಸರ್ ಇಪ್ಪತ್ತು ವಿದ್ಯಾಭ್ಯಾಸ ಕಾಯ್ ಓದ್ ಮರೇ ಸೌಕರ್ಯ ಪೂಜೆ ಸರ್ ಇಪ್ಪತ್ನಾಕು ತಮ್ಮ ಮೀಸಲಾತಿ ಸೌಲಭ್ಯ ಕಾಯಿ ले मिले छो स्कॉलरशिप सामाजिक कल्याणा के काय का तमा सौलभ्य ले मिले छो तो और बतली पूछ मिले छा यान मोहत गुरु कुल कुसुबु करन एक क्वेश्चन छ कुल कसुबु कतो आपनो कुली करे छा काई करे छा के तानी न वे क्वेश्चन छ मो तो नलवतो मा जमीन आपणु काई आस्थी कोई के तानी क्वेश्चन पूछ मिले छा नलवत्तड साला कोई कर्म काय छा बी केनी भी पूछ मिले छा डेविट तुम कोई साला करम लोमा लक्षा साला सगळी भी लगाओ कानी वि भी क्वेश्चन छा नलवतो दू मा स्थिर आस्ती त मार्ग आस्थिक राख छ घर के राख छ पूछ रास्तिक रन भी ಮೇಲೆ ಬಂದು ತಮ್ಮ ಬೈಕ್ಸ್ ಕಾರ್ಸ್ ವೆಹಲಿಯರ್ ವ್ಯವಸ್ಥೆಗಳು ದಯವಿಟ್ಟು ಈ ವಿಡಿಯೋ ಜಾತಿ ಮಾತ್ರ ಬಂಜಾರ ಲಂಬಾಣಿಕರ ಮೆನ್ಶನ್ ದಯವಿಟ್ಟು ಕುಣಸಿ ಕಾರಣನ ಪ್ರತಿಯೊಂದು ತಾಂಡೆ ತಮ್ಮ ಮುಂಡಾಗಿರ ತಾಣಿ ಕಾಯಿ ಸಂಡೋ ವ್ಯಕ್ತಿಗಳು ಬಿ ಸರಿಯಾಗಿ ಮಾಹಿತಿ ಆಧಾರ್ ಕಾರ್ಡ್ ತಮ್ಮ ಸಮೀಕ್ಷೆ ಜೈ ಸವಾಲ thank you